So welcome to the guys another blog my video Kannada video. ನಾನು ಏನು ಕೆಲಸ ಮಾಡ್ತೀನಿ ಅಂದ್ರೆ ಮಂಗಳೂರಾಗ ಕೂಲಿ ಕೆಲಸ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ಮಳೆ ಒಂದು ಐದು ನಿಮಿಷ ಮಳೆ ಬರುತ್ತೆ, ಒಂದು ಐದು ನಿಮಿಷ ಬಿಸಿಲು ಬರುತ್ತೆ. ಈಗ ಊಟಕ್ಕೆ ಬಿಟ್ಟಿವಿ ನಾವೆಲ್ಲ. ಈಗ ಇದು ಮಳೆ ಬರೋ ಸಂಬಂಧ ಎಲ್ಲ ಪ್ಲಾಸ್ಟರ್ ಮಾಡೀವಿ, ಟಾಪ್ ಪ್ಲಾಸ್ಟರ್ ಎಲ್ಲ ಹಾಳಿ ಹಾಕಿ ಮುಚ್ಚಿಬಿಟ್ಟಿವಿ. ಒಂದು ಐದು ನಿಮಿಷ ಬಿಸಿಲು ಬರುತ್ತೆ, ಒಂದು ಐದು ನಿಮಿಷ ಮತ್ತೆ ಮಳೆ ಬರುತ್ತೆ. ನಾವೇನು ಮಾಡ್ಬೇಕು ರೀ? ನಿನ್ನೆ ಇಷ್ಟೆಲ್ಲ ಪ್ಲಾಸ್ಟರ್ ಮಾಡಿದ್ವಿ, ಫುಲ್ಲು ಮಳೆ ಬಂತು, ಮತ್ತೆ ಮುಚ್ಚಿಬಿಟ್ಟಿದ್ವಿ. ಇಲ್ಲೇ ಪೈಪ್ ಐತಿ. ಇಷ್ಟೆಲ್ಲ ಪ್ಲಾಸ್ಟರ್ ಮಾಡಿದ್ವಿ, ಇಷ್ಟೆಲ್ಲ ನಿನ್ನೆ ನಿನ್ನೆ ಒಂದು ದಿವಸ ಕೆಲಸ ಅಲ್ಲಿಂದ ಇಲ್ಲಿವರೆಗೂ. ಇವತ್ತು ಇದು ಪೂರಾ ಅಲ್ಲಿವರೆಗೂ ಪ್ಲಾ ಟಾಪ್ ಸಾರ್ನಿ ಪ್ಲಾಸ್ಟರ್ ಮಾಡಿಬಿಟ್ಟಿದ್ವಿ. ಈ ಬಡವ್ರ ಹುಡುಗಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಒಂದು ಮಿಲಿಯನ್ ಅಲ್ಲ, ಒಂದು ಲಕ್ಷ ಅಲ್ಲ, ಒಂದು ಎರಡು ಲಕ್ಷ ಅಲ್ಲ, ಬರೀ ಒಂದು ಸಾವಿರ ಸಬ್ಸ್ಕ್ರೈಬ್ ಈ ವಿಡಿಯೋ ಒಂದು ಸಾವಿರ ವ್ಯೂಸ್ ಕೊಡಿರಿ ನನಗೆ ಈ ವಿಡಿಯೋ. ನೀವು ಸಬ್ಸ್ಕ್ರೈಬ್ ಮಾಡಬೇಕು, ನಿಮಗೆ ಬಿಟ್ಟಿದ್ದು ಅದನ್ನೆಲ್ಲ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಬಡವ್ರ ಮಕ್ಕಳಿಗೆ. ಇದನ್ನೆಲ್ಲ ನೋಡ್ಬೋದು, ಇಷ್ಟೆಲ್ಲ ಕಂಪೌಂಡ್ ಮೊನ್ನೆ ಕಟ್ಟಿದ್ವಿ, ಅದಕ್ಕೆಲ್ಲ ಟಾಪ್ ಹಾಕಕ್ಕೆ ಬೇಕು. ಇಷ್ಟು ಇದಕ್ಕೆಲ್ಲ ಫುಲ್ ಪ್ಲಾಸ್ಟರ್ ಆಗ್ಬೇಕಿತ್ತು ಅಲ್ಲಿ ತನಕ ಕಂಪೌಂಡು. ನಾನು ನಮ್ಮ ಮೇಸ್ತ್ರಿ ಇಬ್ಬರು ಅದೀವಿ. ನೋಡಿದ್ರೆ ಬಿದ್ದ ಸಿಮೆಂಟ್ ತೆಗೆದಿಟ್ಟಿವಿ. ಇದನ್ನೆಲ್ಲ ಟಾಪ್ ಅಲ್ಲಿಂದ ಇಲ್ಲಿವರೆಗೂ ಮಾಡಿದ್ವಿ. ಕರೆಕ್ಟ್ ಎರಡು ಗಂಟೆ ಆಗೈತಿ. ನಿಮ್ದು ಊಟ ಆಯ್ತಾ? ನಮ್ದಂತೂ ಊಟ ಆಯಿತು. ಮಂಡಕಂಡು ಅನ್ನ ಸಾರು ಮಾಡಿದ್ವಿ. ಈಗ ಇಲ್ಲೇ ಟೈಲ್ಸ್ ಹಾಕಾಕತ್ತಾರ ಅವರು, ಎರಡು ಜನ ಬಂದಾರ. ಮಣ್ಣಗಂಡು ಟೈಲ್ಸ್ ಗಿಚ್ಚ ಟೈಲ್ಸ್ ಹಾಕ್ಯಾರ ನೋಡ್ಬೋದು. ಗಿಚ್ಚ ಟೈಲ್ಸ್ ಹಾಕ್ಯಾರ ಮ್ಯಾಗ. ಅದಕ್ಕೆ ನೋಡ್ರಿ ಅಲ್ಲಿ ಹೆಂಗೆ ಹಾಕ್ಯಾರ. ಅದಕ್ಕೆಲ್ಲ ಚೌಕ ಗ್ರಾನೈಟ್ ಪೀಸ್ ಹಾಕ್ಯಾರ. ಅದಕ್ಕೆ ಪಪ್ಪಾಳಿ ಹಣ್ಣು ಅದಾವ ನೋಡ್ರಿ ಇಲ್ಲಿ. ಪಪ್ಪಾಳಿ ಹಣ್ಣು ನಿಮಗೆ ಬೇಕಾದ್ರೆ ಪಪ್ಪಾಳಿ ಹಣ್ಣು ಅದಾವು, ಬೇಕಂದ್ರೆ ಕಮೆಂಟ್ ಹಾಕ್ರಿ, ಅಲ್ಲಿಗೆ ಬಂದು ಕೊಡ್ತೀವಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ಬಡವ್ರ ಮಗಗೆ ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ನಮಸ್ಕಾರ.